ಎಲ್ಲರಿಗೂ ನಮಸ್ಕಾರ, welcome back to my YouTube channel. Guys, ನಾನು ಟೈಟಲ್ ಅಲ್ಲಿ ಮೆನ್ಷನ್ ಮಾಡ್ದಂಗೆ ಎಫೆಕ್ಟಿವ್ ಜುಲೈ 15 ಇಂದ 2025 YouTube ಕೆಲವೊಂದು ಸ್ಟ್ಯಾಂಡರ್ಡ್ ಅಪ್ಡೇಟ್ಸ್ ಮಾಡ್ಕೊಳ್ತಾ ಇದೆ. As a new YouTube content creator ನಮಗೆಲ್ಲ ಇದು ಒಂದೊಳ್ಳೆ ಅಪಾರ್ಚುನಿಟಿನ. ಏನೆಲ್ಲ ಡಿಸ್ಅಡ್ವಾಂಟೇಜಸ್ ಇದೆ, ಏನೆಲ್ಲ ಅಡ್ವಾಂಟೇಜಸ್ ಇದೆ, ಮತ್ತೆ ಯಾವೆಲ್ಲ ಫೀಚರ್ಸ್ ನ YouTube update ಮಾಡ್ಕೊಳ್ತಾ ಇದೆ, ಆ ಫೀಚರ್ಸ್ ಇಂದ ನಮಗೆ ಹೊಸಬರಿಗೆ ಯಾವ ತರ ಎಲ್ಲ ಯೂಸ್ ಆಗ್ತಾ ಇದೆ, ಅಂಡ್ ಗೋಯಿಂಗ್ ಫಾರ್ವರ್ಡ್ ನಾವು ಯಾವ ಕರೆಕ್ಷನ್ಸ್ ನ ಮಾಡ್ಕೊಳ್ಬೇಕು, ಇಷ್ಟು ದಿನ ಏನ್ ಮಿಸ್ಟೇಕ್ಸ್ ಮಾಡ್ಕೊಂಡಿದ್ವಿ ವಿಡಿಯೋ ಅಪ್ಲೋಡ್ ಮಾಡುವಾಗ, ಸೊ ಇನ್ನು ಮುಂದೆ ನಮ್ ವ್ಯೂಸ್, ಕ್ಲಿಕ್ ರೇಟ್ಸ್ ಇದೆಲ್ಲ ಜಾಸ್ತಿ ಆಗ್ಬೇಕು ಅಂತಂದ್ರೆ ಹೇಗ್ ವರ್ಕ್ ಮಾಡ್ಬೇಕು, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ಬಿಗಿನರ್ಸ್ಗಂತೂ ಇದಂತೂ ತುಂಬಾ ಯೂಸ್ಫುಲ್ ವಿಡಿಯೋ, ಯಾಕಂದ್ರೆ ಈಸಿಯಾಗಿ ಅರ್ಥ ಆಗೋ ತರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. So let's get started. So ಮೊದಲನೇದಾಗಿ ಯೂಟ್ಯೂಬ್ ಪಾರ್ಟ್ನರ್ಸ್ ಪ್ರೋಗ್ರಾಮ್ ಅಂದ್ರೆ ನಾವೆಲ್ಲ ಏನ್ ಯೂಟ್ಯೂಬ್ ಜೊತೆ ಇದೀವಲ್ಲ ಕಂಟೆಂಟ್ ಕ್ರಿಯೇಟರ್ಸು, ಅವ್ರಿಗೆ ಒಂದು ಸಜೆಷನ್ ಏನಂದ್ರೆ ಇನ್ಮೇಲಿಂದ ಈ ಡೂಪ್ಲಿಕೇಟ್ ವಿಡಿಯೋಸು, ರಿಪಿಟೇಟಿವ್ ವಿಡಿಯೋಸು ಮತ್ತೆ ಲೋ ಎಫರ್ಟ್ ಇರುವಂತ ವಿಡಿಯೋಸ್ನ ಯೂಟ್ಯೂಬ್ ರೆಕಮೆಂಡ್ ಮಾಡಲ್ಲ. ಅಂದ್ರೆ ಕೆಲವೊಂದು ವಿಡಿಯೋಸ್ ನಾವೇ ಅಪ್ಲೋಡ್ ಮಾಡಿರುವಂತ ವಿಡಿಯೋಸ್ ಜಾಸ್ತಿ ಅದಕ್ಕೆ ವ್ಯೂಸ್ ಸಿಕ್ಕಿಲ್ಲ ಅಂತಲೋ, ಕ್ಲಿಕ್ ರೇಟ್ ಕಡಿಮೆ ಇದೆ ಅಂತನೋ, ನಾವೇನ್ ಮಾಡ್ತಾ ಇರ್ತೀವಿ, ಆ ವಿಡಿಯೋನ ಮತ್ತೆ ಡೌನ್ಲೋಡ್ ಮಾಡಿ ಮತ್ತೆ ಎಡಿಟ್ ಮಾಡಿ ಅಥವಾ ಕೆಲವೊಂದು ಚೇಂಜಸ್ ಮಾಡಿ ಮತ್ತೆ ಮತ್ತೆ ಅದನ್ನೇ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಅಥವಾ ಟೈಟಲ್ ಚೇಂಜ್ ಮಾಡೋದು, ಥಂಬ್ನೇಲ್ಸ್ ಚೇಂಜ್ ಮಾಡೋದು, ಇಂಥದನ್ನೆಲ್ಲ ಮಾಡಿ ಮತ್ತೆ ರೀ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಅಂತ ಡೂಪ್ಲಿಕೇಟ್ ವಿಡಿಯೋಸ್ನ ಇನ್ಮೇಲೆ ಯೂಟ್ಯೂಬ್ ಸಪೋರ್ಟ್ ಮಾಡಲ್ಲ. ಓಕೆ, ಅಂಡ್ ರಿಪಿಟೇಟಿವ್, ಕೆಲವೊಂದು ಟಾಪಿಕ್ಸ್ ನ ರಿಪಿಟೇಟಿವ್ ಆಗಿ ಡಿಸ್ಕಸ್ ಮಾಡ್ತಾ ಇರ್ತೀವಿ ಯೂಟ್ಯೂಬ್ ಅಲ್ಲಿ, ಅಂಥದ್ದು ಕೂಡ ರೆಕಮೆಂಡೇಶನ್ ಸಿಗಲ್ಲ ಯೂಟ್ಯೂಬ್ ಕಡೆಯಿಂದ. ಇನ್ನೊಂದು ಲೋ ಎಫರ್ಟ್ ವಿಡಿಯೋಸ್ ಅಂತ ಹೇಳದ್ನಲ್ಲ, ಫಾರ್ ಎಕ್ಸಾಂಪಲ್ ನಾನೇನೆ ಇಷ್ಟ ದಿನ ನಾನು ಜಾಸ್ತಿ ಇನ್ಸ್ಟಾಗ್ರಾಮ್ ಅಲ್ಲಿ ಆಕ್ಟಿವ್ ಆಗಿರ್ತೀನಿ. ಸೊ ಅಲ್ಲಿ ಏನು ವಿಡಿಯೋಸ್ ಮಾಡ್ತಾ ಇದ್ನಲ್ಲ ಅದೇ ವಿಡಿಯೋನ ಸ್ವಲ್ಪ ಏನು ಸೈಜ್ ಚೇಂಜ್ ಮಾಡೋದು ಅಥವಾ BGM ಹಾಕ್ಬಿಟ್ಟು ಒಂದ್ ಟೈಟಲ್ ನ ಬೇರೆ ತರ ಹಾಕ್ಬಿಟ್ಟು ಹಾಕ್ಬಿಡ್ತಾ ಇದ್ದೆ ಅಷ್ಟೇನೆ. ಓಕೆ, ಅಂತ ವಿಡಿಯೋಸ್ ನ ಕೂಡ ರೆಕಮೆಂಡೇಶನ್ಸ್ ಇರಲ್ಲ, ಯಾಕಂದ್ರೆ ತುಂಬಾ ಕಡಿಮೆ ಇರುತ್ತೆ ಅದಕ್ಕೆ, because ನಮ್ ಎಫರ್ಟೇ ಇರಲ್ಲ ಅದಕ್ಕೆ ಏನೂ, ಆಯ್ತಾ? ಸೊ ಅಂತ ವಿಡಿಯೋಸ್ ನ ಕೂಡ ಯೂಟ್ಯೂಬ್ ಇನ್ಮೇಲೆ ರೆಕಮೆಂಡ್ ಮಾಡಲ್ಲ. ಕೆಲವರು ಕಾಪಿ ಪೇಸ್ಟ್ ಮಾಡ್ತಾ ಇರ್ತೀರಾ ಟೆಂಪ್ಲೇಟ್ಸ್ ನ, ಓಕೆ, ರೀಲ್ಸ್ ಮಾಡ್ತಾ ಇರ್ತೀರಾ, I mean shorts ಮಾಡ್ತಾ ಇರ್ತೀರಾ, ಎಲ್ಲಿಂದನೋ ಕಾಪಿ ಪೇಸ್ಟ್ ಮಾಡ್ಕೊಂಡು ಯಾರೋ ಒಬ್ರದ್ದು ಯಾವ್ದೋ ಒಂದು ಹಾಡನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಅದನ್ನೇ ಸ್ವಲ್ಪ ಟೈಟಲ್ ಚೇಂಜ್ ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತೀರಾ, ನಿಮ್ ಎಫರ್ಟ್ ಕಡಿಮೆ ಇರುತ್ತೆ, ಬೇರೆ ಯಾರೋ ಮಾಡಿರುವಂತ ವಿಡಿಯೋ. ಅಂತ ವಿಡಿಯೋಸ್ನ ಕೂಡ ಯೂಟ್ಯೂಬ್ ಇನ್ಮೇಲೆ ರೆಕಮೆಂಡ್ ಮಾಡಲ್ಲ. ನಿಮ್ಗೆ ಅದರಲ್ಲಿ ಜಾಸ್ತಿ ವ್ಯೂಸ್ ಆಗ್ಲಿ, ಮತ್ತೆ ನೀವ್ ಏನೇ SEOs ಅಥವಾ ಹ್ಯಾಶ್ ಟ್ಯಾಗ್ಸ್ ಏನೇ ನೀವು ಸರ್ಕಸ್ ಮಾಡಿದ್ರು ಯೂಟ್ಯೂಬ್ ಇನ್ಮೇಲೆ ರೆಕಮೆಂಡ್ ಮಾಡಲ್ಲ ಅದ್ರ ಬಗ್ಗೆ. ಸೊ ಇಂಥ ವಿಡಿಯೋಸ್ ಬಗ್ಗೆ ಎಚ್ಚರವಾಗಿರಿ. ನೀವು ಜಾಸ್ತಿ ನಿಮ್ಮ ಕ್ರಿಯೇಟಿವ್ ಸ್ಕಿಲ್ಸ್ ಏನಿದೆ ಅದನ್ನ ಉಪಯೋಗಿಸ್ಕೊಂಡು ವಿಡಿಯೋಸ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಮೊದ್ಲು ಹೀಗೆ ಇದ್ದಿದ್ದು ಯೂಟ್ಯೂಬ್, ಓಕೆನಾ? ಜಾಸ್ತಿ ನೀವು ನೋಡ್ಬೋದು ಹಳೆ ಏನೆಲ್ಲ ಯೂಟ್ಯೂಬ್ ಚಾನೆಲ್ಸ್ ಇದೆಯಲ್ಲ ಅದನ್ನ ನೋಡಿ ಎಷ್ಟು ಎಫರ್ಟ್ ಹಾಕಿದ್ದಾರೆ ಒಂದೊಂದು ವಿಡಿಯೋಸ್ ಮೇಲೆ. ಆಕ್ಚುಲಿ ಇವಾಗ AI ಬಂದ್ಮೇಲೆ ತುಂಬಾ ಈಸಿ ಆಗ್ಬಿಟ್ಟಿದೆ ಕಂಟೆಂಟ್ ಕ್ರಿಯೇಟರ್ಸ್ಗೆ. ಪಟ ಪಟ ಅಂತ ಟೈಟಲ್ಸ್ ಚೇಂಜ್ ಮಾಡೋದು, ಪಟ ಪಟ ಅಂತ ಎಡಿಟಿಂಗ್ಸ್ ಮಾಡೋದು, ಇದೆಲ್ಲ ಈಸಿ ಆಗ್ಬಿಟ್ಟಿದೆ ಇವಾಗ. ಸೊ ಮತ್ತೆ they are going back. ಹಳೇ ಯೂಟ್ಯೂಬ್ ಚಾನೆಲ್ಸ್ ಹೆಂಗಿತ್ತೋ ಅದೇ ರೀತಿ ಜಾಸ್ತಿ ಎಫರ್ಟ್ಸ್ ನ ಪ್ರಿಫರ್ ಮಾಡ್ತಾ ಇದೆ, ಹ್ಯೂಮನ್ ಎಫರ್ಟ್ಸ್ ನ ಪ್ರಿಫರ್ ಮಾಡ್ತಾ ಇದೆ YouTube. It is very good, ಯಾಕಂದ್ರೆ AI use ಮಾಡ್ಕೊಂಡು ತುಂಬಾ ಜನ ಈಸಿಯಾಗಿ ಯೂಟ್ಯೂಬ್ ಚಾನೆಲ್ ಮಾಡ್ತಾ ಇದ್ರಿ. ಆದ್ರೆ ಹೊಸ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸ್ ಏನಿದ್ರಲ್ಲ, ಅವ್ರು ತುಂಬಾನೇ ಎಫರ್ಟ್ಸ್ ಹಾಕ್ತಾ ಇರ್ತಾರೆ. ಸೊ ಅಂಥವ್ರಿಗೆ ತುಂಬಾ ಯೂಸ್ಫುಲ್ ಇದು. ಇದು ಒಂದು ಒಳ್ಳೆ ಅಡ್ವಾಂಟೇಜು ಅಂಡ್ ಅಪಾರ್ಚುನಿಟಿ ಹೊಸ ಯೂಟ್ಯೂಬರ್ಸ್ಗೆ, ನನ್ನಂಥವ್ರಿಗೆ, ನಿಮ್ಮಂಥವ್ರಿಗೆ. ಓಕೆ, ಇದನ್ನ ಯೂಸ್ ಮಾಡ್ಕೊಳ್ಳಿ. ಆದಷ್ಟು ನೀವೇನ್ ಎಫರ್ಟ್ ಹಾಕ್ತಾ ಇದ್ದೀರಾ ಅದನ್ನೇ ಎಫರ್ಟ್ ಹಾಕ್ಬಿಟ್ಟು ನಿಮ್ಮ ಕ್ರಿಯೇಟಿವ್ ಸ್ಕಿಲ್ಸ್ನ ನಿಮ್ಮ ವಿಡಿಯೋಸ್ನಲ್ಲಿ ತೋರಿಸ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬಂದು ಇಷ್ಟು ದಿನ 13 ವರ್ಷ 15 ವರ್ಷದ ಮಕ್ಕಳೆಲ್ಲ ಲೈವ್ ಆಗಿ ಲೈವ್ ಸ್ಟ್ರೀಮ್ ಮಾಡೋದನ್ನ ನಾವು ನೋಡ್ತಾ ಇದ್ವಿ, ಲೈವ್ ವಿಡಿಯೋಸ್ ಮಾಡ್ತಾ ಇದ್ರು. ಸೊ ಇನ್ಮೇಲೆ ಅದಕ್ಕೆ ಅವಕಾಶ ಕೊಡೋದಿಲ್ಲ ಯೂಟ್ಯೂಬ್. ಸೊ ಇನ್ ಕೇಸ್ ಮಾಡ್ಬೇಕು ಅನ್ನೋದೇ ಆದ್ರೆ ಅವರು ಯಾರಾದ್ರೂ ಗಾರ್ಡಿಯನ್ ಜೊತೆ ಕೂತ್ಕೊಂಡು, ಅಡಲ್ಟ್ಸ್ ಜೊತೆ ಕೂತ್ಕೊಂಡು ಲೈವ್ ಸ್ಟ್ರೀಮ್ ಮಾಡ್ಬೇಕಾಗುತ್ತೆ. 15 ವರ್ಷ ಮೇಲ್ಪಟ್ಟವರು ಲೈವ್ ಸ್ಟ್ರೀಮ್ ಮಾಡ್ಬೋದು. ಇದೊಂದು ಅಪ್ಡೇಟ್. ಇನ್ನೊಂದು YT ಸ್ಟುಡಿಯೋನಲ್ಲಿ AI based suggestion ಸಿಗುತ್ತೆ ನಮ್ಗೆ. ಹೇಗೆ ಅಂದ್ರೆ, ನಾವು ಯಾವ್ದೋ ಒಂದು ಯೂಟ್ಯೂಬ್ ನ ಅಪ್ಲೋಡ್ ಮಾಡಿದೀವಿ ವಿಡಿಯೋನ ಅನ್ಕೊಳ್ಳೋಣ. ಸೊ ಅದು ಪರ್ಫಾರ್ಮೆನ್ಸ್ ಹೆಂಗಿದೆ ಅದರ ಬೇಸ್ ಮೇಲೆ ಟಾಪಿಕ್ಸು, ತಮ್ನೈಲ್ಸು, ಟೈಟಲ್ಸು, ಮತ್ತೆ ಯಾವ ಟೈಮಲ್ಲಿ ನಾವು ಯೂಟ್ಯೂಬ್ ವಿಡಿಯೋಸ್ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಇದ್ರದ್ದೆಲ್ಲ AI based ಅಲ್ಲಿ ಸಜೆಷನ್ಸ್ ನಮಗೆ ಸಿಗುತ್ತೆ YT ಸ್ಟುಡಿಯೋನಲ್ಲಿ. ಹೇಗೆ ನಮಗೆ ಮೊದಲು ಟ್ರೆಂಡ್ಸ್ ಅಲ್ಲಿ ಸಿಗ್ತಾ ಇತ್ತಲ್ವಾ, ಹಾಗೆ ಸಿಗತ್ತೆ. ಆಮೇಲೆ ನಮ್ಮ ಪ್ರೀವಿಯಸ್ CTR ಹೆಂಗಿತ್ತು, ಲೈಕ್ ಕ್ಲಿಕ್ ಥ್ರೂ ರೇಟ್ಸ್ ಅಂತ ಹೇಳ್ತೀವಲ್ಲ, ಸೊ ಅದ್ರ ಬೇಸ್ ಮೇಲೆ ಕೂಡ ನಮಗೆ ಸಜೆಷನ್ಸ್ ಸಿಗತ್ತೆ. ಅದು ಜಾಸ್ತಿ ಕ್ಲಿಕ್ ಮಾಡಿದಾರ ವಿಡಿಯೋ ಅಥವಾ ಇಲ್ವಾ, ನೀವು ನೆಕ್ಸ್ಟ್ ಅದ್ರ ಮೇಲೆ ಮಾಡ್ಬೇಕಾ ವಿಡಿಯೋ ಅಥವಾ ಬೇಡವಾ ಅನ್ನೋದ್ರ ಮೇಲೆ ಒಂದು YT ಸ್ಟುಡಿಯೋನಲ್ಲಿ ಸಜೆಷನ್ಸ್ ಕೊಡ್ತಾರೆ. ನೆಕ್ಸ್ಟ್ ಪಾಯಿಂಟ್ ಬಂದು YT ಸ್ಟುಡಿಯೋನಲ್ಲಿ ಟ್ರೆಂಡ್ ಅಂತ ಒಂದು ಟ್ಯಾಬ್ ಇತ್ತು ಮೊದಲು. ಡ್ಯಾಶ್ ಬೋರ್ಡ್ ಹೋದ್ರೆ ಟ್ರೆಂಡ್ ಅಂತ ಒಂದು ಟ್ಯಾಬ್ ಇತ್ತು. ಅದೇನ್ ಮಾಡ್ತಿದ್ವಿ ನಾವು, ಕರೆಂಟ್ಲಿ ಯಾವೆಲ್ಲ ಟಾಪಿಕ್ಸ್ ಟ್ರೆಂಡಿಂಗ್ ಅಲ್ಲಿ ಇದೆ, ಸೊ ಆ ಟಾಪಿಕ್ ನ ಪಿಕ್ ಮಾಡ್ಬಿಟ್ಟು ನಾವು ವಿಡಿಯೋಸ್ ಮಾಡ್ಲಿಕ್ಕೆ ನಮ್ಗೆ ಹೆಲ್ಪ್ ಆಗೋದು. ಅದನ್ನ ರಿಮೂವ್ ಮಾಡ್ಬಿಟ್ಟು ಯೂಟ್ಯೂಬ್ ಸ್ಟುಡಿಯೋನಲ್ಲಿ ಏನ್ ಮಾಡ್ತಿದ್ದಾರೆ ಅಂದ್ರೆ ಯೂಟ್ಯೂಬ್ ಚಾರ್ಟ್ ಅಂತ ಹಾಕ್ತಾರಂತೆ, ಅಂಡ್ ಇನ್ಸ್ಪಿರೇಷನ್ ಟ್ಯಾಬ್ ಅಂತ ಒಂದಿರತ್ತಂತೆ, ಮತ್ತೆ ಶಾರ್ಟ್ಸ್ ಫೀಡ್ ಅಂತ ಒಂದಿರತ್ತೆ. ಸೊ ಯೂಟ್ಯೂಬ್ ಚಾರ್ಟ್ಸ್ ಅಲ್ಲಿ ಆಸ್ ಯೂಶುವಲ್ ನಮ್ಗೆ ವ್ಯೂಸು, ಇನ್ಸೈಟ್ಸ್ ಇದನ್ನೆಲ್ಲ ನಾವು ನೋಡ್ತೀವಿ. ಶಾರ್ಟ್ಸ್ ಫೀಡ್ ಅಲ್ಲಿ ಏನಂತಂದ್ರೆ ಲೈಕು ಮತ್ತೆ ಸೇವ್ ಮಾಡಿರೋದು ಮತ್ತೆ ಶೇರ್ ಮಾಡಿರೋದು ಇಷ್ಟು ನಮಗೆ ಗೊತ್ತಾಗತ್ತೆ. ಪರ್ಸೆಂಟೇಜು ಎಷ್ಟು ಜನ ಸೇವ್ ಮಾಡ್ಕೊಂಡಿದ್ದಾರೆ, ಎಷ್ಟು ಶೇರ್ ಆಗಿದೆ, ಎಷ್ಟು ಲೈಕ್ಸ್ ಆಗಿದೆ, ಶಾರ್ಟ್ಸ್ ಫೀಡ್ ಇದ್ರಲ್ಲಿ ಗೊತ್ತಾಗುತ್ತೆ. ಇನ್ಸ್ಪಿರೇಷನ್ ಟ್ಯಾಬ್ ಬಂದು ಸಬ್ಜೆಕ್ಟ್, ಕರೆಂಟ್ಲಿ ಯಾವ ಸಬ್ಜೆಕ್ಟ್ ಯಾವ ಟೈಟಲ್ ತುಂಬಾ ಚೆನ್ನಾಗಿ ಓಡ್ತಾ ಇದೆ ಯೂಟ್ಯೂಬ್ ಅಲ್ಲಿ ಅನ್ನೋದು ಒಂದು ಐಡಿಯಾ ಸಿಗುತ್ತೆ ನಿಮ್ಗೆ, ಯಾವ್ದು ಟ್ರೆಂಡ್ ಅಲ್ಲಿ ಇದೆ ಅಂತ ಅಂದ್ಬಿಟ್ಟು ಇನ್ಸ್ಪಿರೇಷನ್ ಟ್ಯಾಬ್ ಅದ್ರ ಹೆಸರು. ಇನ್ನ ಕಮ್ಯುನಿಟಿ ಟ್ಯಾಬಿಗೆ ಬರೋಣ. ಮೊದಲು ನಾವು ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಏನ್ ಮಾಡ್ತಿದ್ವಿ, ಒಂದು ಲಿಂಕ್ ನ ಪೋಸ್ಟ್ ಮಾಡ್ತಿದ್ವಿ, ಒಂದು ಪೋಸ್ಟ್ ಹಾಕೋದಿದ್ರೆ ಹಾಕ್ತಾ ಇದ್ವಿ. ಸೊ ಗೋಯಿಂಗ್ ಫಾರ್ವರ್ಡ್ ಏನಾಗುತ್ತೆ, ಅದನ್ನ ಕೂಡ ನೀವು ಸ್ಕೆಡ್ಯೂಲ್ ಮಾಡ್ಕೊಳ್ಬೋದು, GIF ನ ಆಡ್ ಮಾಡ್ಬೋದು, ಪೋಲ್ಸ್ ಮಾಡ್ಕೊಳ್ಬೋದು. ಇನ್ಸ್ಟಾಗ್ರಾಮ್ ಅಲ್ಲಿ ಪೋಲ್ಸ್ ಮಾಡ್ತಿದ್ವಲ್ಲ, ಹಾಗೇನೆ ಪೋಲ್ ಮಾಡ್ಲಿಕ್ಕೂ ಕೂಡ ಇಲ್ಲಿ ಅವಕಾಶ ಇದೆ ಕಮ್ಯುನಿಟಿ ಟ್ಯಾಬ್ ಅಲ್ಲಿ. ಮತ್ತೆ ಲೋಕಲ್ ರೀಚ್ ಅಂತ ಒಂದಿದೆ. ಏನು ಅಂದ್ರೆ ಜಾಸ್ತಿ ನಾವು ಕನ್ನಡ ನಮ್ಮ ಸಬ್ಜೆಕ್ಟ್ ಯಾವ ಸಬ್ಜೆಕ್ಟ್ ಮೇಲೆ ನಾವು ವಿಡಿಯೋ ಮಾಡ್ತಾ ಇದ್ವಿ, ಆ ಆ ವ್ಯೂವರ್ಸ್, ಆ ವಿಡಿಯೋ ರಿಲೇಟೆಡ್ ವ್ಯೂವರ್ಸ್ಗೆ, ಸಬ್ಜೆಕ್ಟ್ ರಿಲೇಟೆಡ್ ವ್ಯೂವರ್ಸ್ಗೆ ನಮ್ಮ ವಿಡಿಯೋ ರೀಚ್ ಆಗ್ಲಿಕ್ಕೆ ರೆಕಮೆಂಡ್ ಮಾಡುತ್ತೆ ಯೂಟ್ಯೂಬ್. ಇಷ್ಟೆಲ್ಲ ಹೊಸ ಅಪ್ಡೇಟ್ ಯೂಟ್ಯೂಬ್ ಇಂದ. ಸೊ ಗೋಯಿಂಗ್ ಫಾರ್ವರ್ಡ್ ನಮ್ಗೆ ಏನೆಲ್ಲ AI generated videos ಮಾಡಿರ್ತೀವಲ್ಲ, ಅದು ರಿಮೂವ್ ಆಗುವಂತ ಚಾನ್ಸಸ್ ಇದೆ. ಅಂಡ್ ಯೂಟ್ಯೂಬ್ ಇಂದ ಮಾನಿಟೈಸ್ ಆಗ್ಲಿಕ್ಕೆ ಇನ್ಮೇಲೆ ಅಷ್ಟು ಈಸಿ ಅಲ್ಲ, ಓಕೆನಾ? ನಾವೇನೆಲ್ಲ ವಿಡಿಯೋಸ್ ಮಾಡ್ತೀವಿ, ನಾವ್ ಯಾವ ಸಬ್ಜೆಕ್ಟ್ ಮೇಲೆ ವಿಡಿಯೋಸ್ ಮಾಡ್ತೀವಿ, ಅದನ್ನ ಹೆಚ್ಚಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳೋದು ಒಳ್ಳೇದು. ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿ ಅಂಡ್ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೂ ಅಷ್ಟೇ ವಿಷಯ ತಿಳ್ಕೊಂಡು ಹೆಚ್ಚಾಗಿ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಎಫರ್ಟ್ ಆದಷ್ಟು ವಿಡಿಯೋದಲ್ಲಿ ಕಾಣಿಸ್ಕೊಳ್ಳಿ. ಇದೊಂದು ಅಡ್ವಾಂಟೇಜು ನ್ಯೂ ಕಂಟೆಂಟ್ ಕ್ರಿಯೇಟರ್ಸ್ಗೆ. ಯಾಕಂದ್ರೆ ಹೊಸಬ್ರೆಲ್ಲ ಯಾರು ಸುಮ್ನೆ ಹಂಗೆ ವಿಡಿಯೋಸ್ ಮಾಡಲ್ಲ, ಅವ್ರ ಎಫರ್ಟ್ ಹಾಕಿರ್ತಾರೆ. ಸೊ ಅಂಥವ್ರಿಗೊಂದು ಒಳ್ಳೆ ಅಪಾರ್ಚುನಿಟಿ. ಸುಮ್ನೆ ಯಾರು AI generated ಮಾಡ್ತಿದ್ರಲ್ಲ ಅವರಿಗಿನ್ನ this is far better. ತುಂಬಾ ಅಡ್ವಾಂಟೇಜ್ ಇದು ಯೂಟ್ಯೂಬರ್ಸ್ಗೆ. ಸೊ ಇದನ್ನ ಯುಟಿಲೈಸ್ ಮಾಡ್ಕೊಳ್ಳೋಣ. ಅಂಡ್ ಏನೆಲ್ಲ ಮಿಸ್ಟೇಕ್ಸ್ ಮಾಡಿದ್ವಿ ಇಷ್ಟ ದಿನ ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ, ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ನೆಲ್ಲ ಕರೆಕ್ಷನ್ಸ್ ಮಾಡ್ಕೊಂಡು, so let's move on. And ಎಲ್ಲ ಹೊಸ ಕಂಟೆಂಟ್ ಕ್ರಿಯೇಟರ್ಸ್ಗೆ ಗುಡ್ ಲಕ್ ನನ್ನ ಕಡೆಯಿಂದ. ಒಳ್ಳೆ ಕಂಟೆಂಟ್ ಕ್ರಿಯೇಟರ್ಸ್ ಯಾರಿರ್ತಾರಲ್ಲ ಹೊಸಬ್ರು, ಅವ್ರನ್ನೆಲ್ಲ ಆದಷ್ಟು ಸಪೋರ್ಟ್ ಮಾಡಿ, ಓಕೆ? ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. And let's see how it works ಅಂತ. ಹೊಸ ಅಪ್ಡೇಟು ಹೊಸ ಕಂಟೆಂಟ್ ಕ್ರಿಯೇಟರ್ಸ್ಗೆ ಒಂದು ಅಡ್ವಾಂಟೇಜು ನನ್ನ ಪ್ರಕಾರ. ಸೊ ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು ಅಷ್ಟೇ. ಮಾನಿಟೈಸೇಷನ್ ಅದ್ರ ಬಗ್ಗೆ ಥಿಂಕ್ ಮಾಡೋ ನೆಸೆಸಿಟಿನೇ ಇಲ್ಲ ನನ್ನ ಪ್ರಕಾರ. ಯಾಕಂದ್ರೆ ನೀವು ಜಾಸ್ತಿ ಎಫರ್ಟ್ ಹಾಕಿ ಹೆಂಗೂ ವಿಡಿಯೋಸ್ ಮಾಡ್ತಾ ಇರ್ತೀರಾ ಅಂದ್ಮೇಲೆ ನೀವ್ ಯಾಕೆ ಮಾನಿಟೈಸೇಷನ್ ಬಗ್ಗೆ ಯೋಚನೆ ಮಾಡ್ಬೇಕು? ನಮ್ ಕೆಲಸ ನಾವು ಕರೆಕ್ಟಾಗಿ ಮಾಡ್ಬೇಕು ಅಷ್ಟೇನೆ. ಸೊ ಅದನ್ನ ನಾವು ಸರಿಯಾಗಿ ಮಾಡೋದ್ರ ಬಗ್ಗೆ ಯೋಚನೆ ಮಾಡೋಣ. ವಿಡಿಯೋ ಇಷ್ಟ ಆಯ್ತು ಅಂಡ್ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡ್ರೆ, ಯಾರ್ಯಾರೆಲ್ಲ ಹೊಸಬ್ರಿದಾರಲ್ಲ ಕಂಟೆಂಟ್ ಕ್ರಿಯೇಟರ್ಸ್, ಅವ್ರಿಗೆ ಈಸಿಯಾಗಿ ಅರ್ಥ ಆಗಂಗಿದೆ ಈ ವಿಡಿಯೋ, ಶೇರ್ ಮಾಡ್ಕೊಳ್ಳಿ ಅಂಡ್ ದಯವಿಟ್ಟು ಸಪೋರ್ಟ್ ಮಾಡಿ, okay? And let me support for new content creators also. So thanks for watching. Like ಮಾಡಿ, ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, okay? Take care and good luck.